ತುಂಗಭದ್ರಾ ಡ್ಯಾಂ ಗೇಟ್ ಕೊಚ್ಚಿ ಹೋದ ಪ್ರಕರಣ ಹಿನ್ನೆಲೆಯಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲಾಗುವುದೆಂದು ಈಗಾಗಲೇ ಡಿಸಿಎಂ ಅವರು ಭೇಟಿ ನೀಡಿದ್ದಾರೆ. ಜೊತೆಗೆ ಅಣೆಕಟ್ಟುಗಳ ಗಟ್ಟಿತನದ ಸಮೀಕ್ಷೆಯನ್ನ ನಡೆಸಲಾಗುತ್ತಿದೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಹೇಳಿದ್ದಾರೆ. ಕಲಬುರಗಿ ನಗರದ ಹೈವಾನಿ ಶಾಹಿ ಅತಿಥಿ ಗೃಹದಲ್ಲಿ ತಮ್ಮನ್ನು ಭೇಟಿಯಾದ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ಬಿಜೆಪಿ ಎಲ್ಲದರಲ್ಲಿ ರಾಜಕೀಯ ಮಾಡುವುದು ಸರಿಯಲ್ಲ ಅಂತ ಹೇಳಿದರು. ಅಲ್ಲದೆ ಬಿಜೆಪಿ ಅಧಿಕಾರದಲ್ಲಿದ್ದಾಗ ಬೊಮ್ಮಾಯಿ ನೀರಾವರಿ ಸಚಿವರಾಗಿದ್ದು ಎಷ್ಟು ಅಣೆಕಟ್ಟುಗಳಿಗೆ ಭೇಟಿ ನೀಡಿದ್ರು, ಎಷ್ಟು ಅಣೆಕಟ್ಟುಗಳನ್ನ ಪರಿಶೀಲನೆ ನಡೆಸಿದ್ದಾರೆ ಎಂದು ಸಚಿವ ಪ್ರಿಯಾಂಕ್ ಖರ್ಗೆ ಪ್ರಶ್ನಿಸಿದ್ದಾರೆ. Mallikarjun Sangolgi, N K S T four news bureau, Kalaburagi.
ಅದನ್ನ ಫಸ್ಟ್ ಸುಧಾರಣೆ ಮಾಡಿದ್ಮೇಲೆ ಮಿಕ್ಕಿದ್ ನಾವು ನೋಡ್ತೀವಿ.
ಅಲ್ಲ, ಟಿ ಬಿ ಡ್ಯಾಮ್ ನೆಗ್ಲಿಜೆನ್ಸ್ ಅಲ್ಲ, ಯಾಕಂದ್ರೆ ಪ್ರತಿ ಸರಿ ಅವ್ರು ಚೆಕಪ್ ಮಾಡ್ತಾರೆ, ಎಲ್ಲ ಮಾಡ್ತಾರೆ, ಮೇಂಟೆನೆನ್ಸ್
ನಾನು ಯಾವ್ದೇ ಇರ್ಬೋದು, ಅದಕ್ಕೆ ಮಾನ್ಯ ಸಚಿವರು ಕೂಡ ಅದೇ ಹೇಳಿರೋದಲ್ಲ, ಅಂಥದ್ದು ಯಾವ್ದಾದ್ರು ನೆಗ್ಲಿಜೆನ್ಸ್ ಕಂಡು ಬಂದ್ರೆ ಖಂಡಿತವಾಗಿ ಆಕ್ಷನ್ ತಗೋ. ಆದ್ರೆ ನಮ್ದು ನಮ್ಮ ಪ್ರಯಾರಿಟಿ ಏನಿದು ನೀರು ಉಳಿಸೋದು. ನಮ್ಮ ಪ್ರಯಾರಿಟಿ ಏನಿರೋದು ಡ್ಯಾಮ್ ಅನ್ನ ಸುಭದ್ರ ಮಾಡಿ ನಮ್ಮ ರೈತರಿಗೆ ನೀರು ಕೊಡ್ಸೋದು ನಮ್ಮ ಆದ್ಯತೆ ಆಗಿದೆ.
ನಮ್ಮ ಹತ್ರ ಡ್ಯಾಮ್ ನೀರು ಸೋರಿಕೆ ಭಾಳ ಪ್ರಮಾಣದಲ್ಲಿ ದಾನಾಪುರ ಬ್ರಿಡ್ಜಿಗೆ ಹೈಡ್ರಾಲಿಕ್ ಗೇಟ್ ಭಾಳ ಸೋರಿಕೆ
ಇಲ್ಲ, ಈಗ ಅದ್ರದ್ದು ಕೂಡ ಮೊನ್ನೆ ಚರ್ಚೆ ಮಾಡಿದ್ವಿ. ಇದು ಮಳೆಗಾಲ ಬಂದ ತಕ್ಷಣ ಈಗಾಗಲೇ ಒಂದು ಮೀಟಿಂಗ್ ನಾವು ಬೆಂಗಳೂರು ಹಂತದಲ್ಲೇ ನಾವು ಮಾಡಿದ್ದೇವೆ. ಎಲ್ಲ ಟೆಕ್ನಿ ಇಂಜಿನಿಯರ್ಸ್ ಅನ್ನ ಕರೆಸಿ ನಾನು ಖುದ್ದಾಗಿ ಮಾತಾಡಿದ್ದೆ ಮತ್ತು ಡಿ ಸಿ ಅವರು ಕೂಡ ಇದ್ರು. We are evaluating everything. ನೀವು ಹೇಳ್ದಂಗೆ. ಆದರೆ ನಮ್ದು ಏನಾಗ್ತದೆ, ಅನ್ಲೈಕ್ ಟಿ ಬಿ, ನಮ್ಮದು ಮಹಾರಾಷ್ಟ್ರದ ಮೇಲೆ ಭಾಳ ಡಿಪೆಂಡೆಂಟ್. ನಿಮ್ಗೆ ಗೊತ್ತಲ್ಲ, ಅವ್ರ ಒನ್ ಟಿ ಎಮ್ ಸಿ ಅಂತ ಹೇಳಿ ಒಂದೊಂದು ಸರಿ ಒಂದೂವರೆ ಟಿ ಎಮ್ ಸಿ ಬಿಟ್ಬಿಡ್ತಾರೆ. ಸೊ ಈ ಸರಿ ನಾವು ಒಂದು ವರ್ಕಿಂಗ್ ಗ್ರೂಪ್ಗಳನ್ನು ನಾವು ಮಾಡ್ಕೊಂಡಿದ್ದೀವಿ. ಅಲ್ಲಿ ಮಹಾರಾಷ್ಟ್ರದ ಇಂಜಿನಿಯರ್ಸ್ ಮತ್ತು ಕರ್ನಾಟಕದ ಇಂಜಿನಿಯರ್ಸ್ ಮತ್ತು ರೆವಿನ್ಯೂ ಆಫೀಸರ್ಸ್. ಸೊ ಈ ಸರಿ ನಾವು ತಾವು ಗಮನಿಸಿದರೆ ಪೂರ್ವಭಾವಿ ಸಿದ್ಧತೆ ಭಾಳ ಚೆನ್ನಾಗಾಗಿದೆ. ಎಲ್ಲಾನು ಅವರು ಮಹಾರಾಷ್ಟ್ರದಲ್ಲಿ ಡ್ಯಾಮ್ ತುಂಬಿದಾಗೆಲ್ಲ ನಾವು ಈಗಾಗಲೇ ಮುಂಜಾಗ್ರತವಾಗಿ ಎಚ್ಚರಿಕೆಯನ್ನು ನಮ್ಮ ಅಫ್ಜಲ್ಪುರ ಆಳಂದಿರ್ಬೋದು, ಅಫ್ಜಲ್ಪುರದಲ್ಲಿರ್ಬೋದು ಎಲ್ಲ ನಾವು ಕೊಟ್ಟಿದ್ದೀವಿ. ಪ್ರಿಪೇರ್ಡ್ನೆಸ್ ನಮ್ಮದು ಈ ಬಾರಿ ಭಾಳ ಚೆನ್ನಾಗಾಗಿದೆ. ಮತ್ತು ಅದಕ್ಕೆ ಇವತ್ತು ಎಸ್ ಡಿ ಆರ್ ಎಫ್ ಕೂಡ ನಾನೇ ಸ್ವಂತ ವೀಕ್ಷಣೆ ಮಾಡೋಕ್ಕೆ ಹೋಗ್ತಾ ಇದ್ದೀನಿ.
ಸರ್, ಪ್ರವಾಹ ಸಿದ್ಧತೆಗಳಾಗಿದೆ. ಪ್ರವಾಹ ಸಿದ್ಧತೆಗಳೆಲ್ಲ ಆಗಿದೆ. ನೀರು ಹರಿದು ಹಂಗೆ ಹೋಗ್ತಿದೆ ಸರ್. ಹಿಡಿದಿಟ್ಕೋ ಪ್ರಯತ್ನ ಇಲ್ಲ.
ಇಲ್ಲ, ಎಷ್ಟು ಕೆಪಾಸಿಟಿ ಇರುತ್ತೆ ಅಷ್ಟೇ ಇರ್ತದೆ.
ಹದಿನೈದು ಟಿ ಎಂ ಸಿ ಬೇಕು ಸರ್.
ಇಲ್ಲ, ಸಿ ನಾವು ಹಿಡ್ದು ಹಿಡಿದು ಇಟ್ಕೊಳೋದಂತಲ್ಲ ನೋಡಿ, ಇದನ್ನ ನಾವು ಬರೇ ವಾಸ್ತವದಲ್ಲಿ ಏನಿದೆ ಅಂತ ನಾವು ನೋಡ್ಕೊಂಡು ಮಾಡೋಕ್ಕಾಗಲ್ಲ, ಮುಂದೆ ಏನಾಗುತ್ತೆ ಅಂತ ಕೂಡ ನೋಡ್ಕೊಂಡು ಮಾಡ್ಬೇಕಾಗ್ತದೆ.
ಮಾಡ್ಬೇಕಲ್ಲ ಸರ್.
ಸೊ ನಮ್ದು inflow, expected inflow and outflow capacity ನೋಡ್ಕೊಂಡು ಮಾಡ್ಬೇಕಾಗ್ತದೆ. ಮಳೆ ಏಕಾಏಕಿ ನಾವು ಬ್ರಿಮ್ಮಿಗೆ ತಂದ್ಬಿಟ್ಟು ನಾವು ಬಿಟ್ಬಿಟ್ರೆ ಆಮೇಲೆ ನಮ್ಮ ಮುಂದೆ ಏನಾದ್ರೂ ಒಂದು ಆರು ತಾಸು ಅಕಾಲಿಕವಾಗಿ
ಬಚಾವ್ ಆಯೋಗದ ಪ್ರಕಾರ ಬ್ರಿಡ್ಜ್ ಕಮ್ ಬ್ಯಾರೇಜ್ಗಳು ಏಳು ಆಗ್ಬೇಕು ಸರ್.
ಹಾ, ಅದನ್ನ ನೋಡಿ, ಅದನ್ನ ನಾನು ಹೇಳ್ದಂಗೆ ಮೊನ್ನೆ ನಾವು ಇದು ಮಾಡಿದ್ದೀವಿ.
ಅಂದ್ರೆ ಅದಾದ್ರೆ ಸ್ಟೋರೇಜ್ ಕೆಪಾಸಿಟಿ ಅಲ್ಲಿ ಅಲ್ಲಿ ಜಾಸ್ತಿ ಆಗುತ್ತೆ.
That was ಅದನ್ನ ನಾವು ಆಗ್ಲೇ ಅದು ಈ ಸರಿ ಈ ಸರಿ ಹೋದ ಬಾರಿನೇ ನಾವು ಅನುಷ್ಠಾನಕ್ಕೆ ತರಬೇಕು ಅಂದ್ಬಿಟ್ಟು ನಾನು ಒಂದು ಪಟ್ಟಿ ಕೊಟ್ಟಿದ್ದೆ.
ಅದಕ್ಕೆ ಬಜೆಟ್ ನಲ್ಲಿ ಏನಾದ್ರು ಮೀಸಲಿಡಕ್ ಪ್ರಯತ್ನ ಮಾಡಿ.
ಅದು ಮಾನ್ಯ ಮುಖ್ಯಮಂತ್ರಿಗಳು ಪರಿಶೀಲನೆ ಮಾಡ್ಬಿಟ್ಟು ನಾವು ಹೇಳ್ತೀವಿ ಅಂತ ಹೇಳಿದ್ದಾರೆ. ನಾನು ನನ್ನ ಪ್ರಸ್ತಾವನೆ ಏನಿತ್ತು ಅಂದ್ರೆ, ಸ್ವಲ್ಪ ರೀಜನಲ್ ಫಂಡಲ್ಲಿ, K K R D B regional ಫಂಡಲ್ಲಿ ನಾವು ಒಂದು ತರ್ಟಿ ಪರ್ಸೆಂಟ್ ಕೊಡ್ತೀವಿ, ಮಿಕ್ಕಿದೆಲ್ಲ ಅವ್ರಿಗೆ ಕೊಟ್ಟರೆ ನಮ್ಗೆ ಅನುಕೂಲ ಆಗುತ್ತೆ ಅಂತ ಆಗಲೇ ಪ್ರಸ್ತಾವನೆ ಹೋದ ವರ್ಷನೇ ಕೊಟ್ಟಿದ್ದೀವಿ, ಮತ್ತೊಮ್ಮೆ ಕೊಡ್ತೀವಿ.
ಸರ್, ಕಡೆದಾಗಿ ಇನ್ನೊಂದು ಪ್ರಶ್ನೆ ಸರ್, ಈಗ ನಮ್ಮ ಹದಿನೈದು ಟಿ ಎಂ ಸಿ ನೀರು ಹಿಡ್ಕೊಳ್ಳೋಕೆ ಶಕ್ತಿ ಇರೋದು ಸಣ್ಣ ಮತ್ತೆ ಸಣ್ಣ
ನೋಡಿ, ಬಿಜೆಪಿ ಅವರು ಇಂಥ ವಿಚಾರದಲ್ಲಿ ರಾಜಕೀಯ ಅವರು ಬೆರೆಸಬಾರ್ದು, ನಂಬರ್ ಒನ್. ಯಾಕಂದ್ರೆ ಯಾರು ಕೂಡ ಒಂದು ಅಣೆಕಟ್ಟಿನ ವಿಚಾರದಲ್ಲಿ ಆ, ನಿರ್ಲಕ್ಷ್ಯ ಮಾಡೋದಾಗ್ಲಿ, ಕಳಪೆ ಕಾಮಗಾರಿ ಮಾಡೋದಾಗ್ಲಿ ಮಾಡ್ಲಿಕ್ಕೆ ಹೋಗೋದಿಲ್ಲ. ಆಮೇಲೆ ಅದು ಒಂದು ಬೃಹತ್ ಅಣೆಕಟ್ಟು ಅಣೆಕಟ್ಟು ಬಹಳ ವರ್ಷದಿಂದ ಇದೆ. ಅದಕ್ಕೆ ಟೆಕ್ನಿಕ್ಯಾಲಿಟಿ, ಅದ್ರ ಸ್ಟ್ರೆಂತ್ ಏನಿರುತ್ತೆ, ಅವೆಲ್ಲ ಅವೆಲ್ಲಾನು ಕಾಲ ಕಾಲಕ್ಕೆ ಚೆಕ್ ಆಗ್ತಾನೆ ಇರುತ್ತೆ. ಈಗ ಆ ಕೆಲವು ಕೊಂಡಿಗಳಿರ್ಬೋದು, ಬೇರೆ ಬೇರೆ ಸೊ ವೀಕ್ ಆಗಿದ್ರೆ ಅದು ಕಳೆದ ಒಂದು ವರ್ಷದಲ್ಲಿ ಆಗಿರಲ್ಲ ಅಲ್ಲ, ಅದು ಹಲವಾರು ವರ್ಷದಿಂದ ಸ್ವಲ್ಪ ಸ್ವಲ್ಪ ಆ, ಇದು ಆಗಿ ಆ, ಏನು ಲೂಸ್ ಆಗಿರ್ಬೋದು ಅಥವಾ ಬೀಳೋ ಹಂತಕ್ಕೆ ಬಂದಿರ್ಬೋದು, ಆಗಿದ್ಮೇಲೆ ಆಗಿರ್ತದೆ. ಸೊ ಇದನ್ನ ಇದರಲ್ಲಿ ರಾಜಕೀಯ ಮಾಡೋದು, ಇದು ಅವ್ರ ಅವ್ರ ಫಾಲ್ಟು ಇವ್ರ ಫಾಲ್ಟು ಅಂತ. ಮತ್ತೆ ಇವ್ರ ಇವ್ರ ಅವಧಿನಲ್ಲಿ ಎಷ್ಟು ಡ್ಯಾಮ್ಗಳಿಗೆ ಸ್ಟ್ರೆಂತ್ ಟೆಸ್ಟ್ ಅನಾಲಿಸಿಸ್ ಮಾಡಿಸಿದಾರೆ ಕೊಟ್ಬಿಡ್ಲಿ ಮನೆ. ಹೌದು, ಏನಾದರೂ ಮಾಡಿದ್ರು, ಅದು ಆ ರಿಪೋರ್ಟ್ ಇತ್ತು, ಆ ರಿಪೋರ್ಟನ್ನು ನಿರ್ಲಕ್ಷ್ಯ ಮಾಡಿದ್ರೆ you can blame us. ಇವೆಲ್ಲ ಟೆಕ್ನಿಕಲಿ ಇರುತ್ತೆ. ಅದರಿಂದ ನಾವೇನು ಕೈ ಕಟ್ಕೊಂಡು ಕೂತ್ಕೊಂಡಿಲ್ಲ. ಅದು ಗೊತ್ತಾದ ತಕ್ಷಣನೇ ಡಿ ಕೆ ಶಿವಕುಮಾರ್ ಸಾಹೇಬರು ಇಮಿಡಿಯೇಟ್ ಆಗಿ ಟಿ ಬಿ ಡ್ಯಾಮಲ್ಲೇ ಹೋಗಿ ತಜ್ಞರ ಸಮಿತಿ ರಚನೆ ಮಾಡಿ ಕೆಲಸ ಪ್ರಾರಂಭ ಆಗಿದೆ. ಹದಿನೇಳು ಹದಿನೈದು ಹದಿನಾರು ತಾರೀಕು ಒಳಗಡೆ ಕೆಲಸನೂ ಕೂಡ ಮುಗೀತದೆ ಅಂತ ಹೇಳ್ತಾ ಇದ್ದಾರೆ. ಸೊ ಅದರಿಂದ ಇದರಲ್ಲಿ ಅನಾವಶ್ಯಕವಾಗಿ ಆ, ರಾಜಕೀಯ ಬೆರೆಸೋದು ಸರಿಯಲ್ಲ ಇಂಥ ವಿಚಾರದಲ್ಲಿ. ಆ, ಮತ್ತೆ ಇವರು ಬೊಮ್ಮಾಯಿ ಸಾಹೇಬ್ರು ಇದ್ರಲ್ವ, ಮಿನಿಸ್ಟರ್ ಇದ್ರಲ್ಲ, ಚೀಫ್ ಮಿನಿಸ್ಟರು ಇದ್ರು, ಮತ್ತೆ ಇರಿಗೇಷನ್ ಮಿನಿಸ್ಟರು ಇದ್ರು. ಅವಾಗ ಎಲ್ಲ ಡ್ಯಾಮ್ದು ಸಮೀಕ್ಷೆ ಏನಾದರೂ ಮಾಡಿಸಿದ್ರಾ? ಯಾಕೆ ಮಾಡಿಸಿಲ್ಲ ಅವಾಗ? ಗೋವಿಂದ ಕಾರಜೋಳ ಅವರು ಇದ್ರು. ಎಲ್ಲರೂ ಉದ್ದದ ಭಾಷಣ ಹೇಳ್ತಾರೆ. Actually technically feasibility, strength feasibility ಯಾವ್ದಾದ್ರು ಅನಾಲಿಸಿಸ್ ಯಾರನ್ನ ಮಾಡಿಸಿದಾರಾ? ಮಾಡಿಸಿಲ್ಲ. ಸುಮ್ಮನೆ ಇವಾಗ ಬಂದು ಪಾಠ ಹೇಳೋದಲ್ಲ.
ಸರ್, ಇವಾಗ ಡ್ಯಾಮ್ ಇರೋದು ಕರ್ನಾಟಕದಲ್ಲಿ, ಅದು ಉಸ್ತುವಾರಿ ಅದ್ರ ಮೇಂಟೆನೆನ್ಸ್ ಮಾಡೋದೆಲ್ಲ ಹೈದರಾಬಾದ್ ಸರ್. ಹಂಗಾಗಿ ಇವ್ರು ಮಾಡ್ತಾರೆ ಅಂತ ಅವ್ರು ಅವ್ರು ಮಾಡ್ತಾರೆ. ಈ ರೀತಿ ಒಂದು ನೆಗ್ಲಿಜೆನ್ಸ್ ಇದೆ ಅಂತ ಈ ರೀತಿ ಆಗ್ತಾರೆ.
ನೋಡಿ, ಎವರ್ it is, ಯಾಕಂದ್ರೆ ನಾನು ಹೇಳ್ದಂಗೆ ಇದು it's A technical issue. ಎಲ್ಲಿ ನಮಗೆ ಟೆಕ್ನಿಕಲಿ ಸೌಂಡ್ ಸ್ಟ್ರೆಂತ್ ಸಿಗುತ್ತೆ ಅಲ್ಲಿ ನಾವು ಹೋಗ್ಬೇಕಾಗ್ತದೆ. ಅದು ಡೆಲ್ಲಿದವ್ರು ಇರ್ಬೋದು, ಇಲ್ಲಿ ಆ, ಆಂಧ್ರದವ್ರು ಇರ್ಬೋದು, ಬೆಂಗಳೂರದವ್ರು ಇರ್ಬೋದು. ಆ, ಸೊ ನಮಗೆ ನೀರು ಉಳಿಸೋದಿದೆ, ರೈತರಿಗೆ ಒಳ್ಳೇದಾಗ ಮಾಡೋದಿದೆ. ಅದಕ್ಕೆ ನಾವು ಎಲ್ಲಿ ನಾವು ಟೆಕ್ನಿಕಲ್ ಎಕ್ಸ್ಪರ್ಟೀಸ್ ಇರುತ್ತದೆ ಅಲ್ಲಿ ನಾವು ಹೋಗ್ಬೇಕಾಗ್ತದೆ. ಎಷ್ಟೊಂದು ಸರಿ ನಾವು ನಮ್ಮ ಫೊರೆನ್ಸಿಕ್ ರಿಪೋರ್ಟ್ಸನ್ನು ನಾವು ಗುಜರಾತಿಗೆ ಕಳಿಸ್ತೀವಿ, ನಾವಿಲ್ಲಿ ಮಾಡ್ತೀವಿ, ಅದ್ರ ಜೊತೆ ಜೊತೆಗೆ ಅಲ್ಲೂ ಕಳಿಸ್ತೀವಿ. ಒಂದೊಂದು ಸರಿ ತೆಲಂಗಾಣ ಕಳಿಸ್ತೀವಿ, ತೆಲಂಗಾಣದವ್ರು ಇಲ್ಲಿ ಕಳಿಸ್ತಾರೆ. ಸೊ ಹಾಗಾಗಿ ಎಲ್ಲಿ ಎಕ್ಸ್ಪರ್ಟೀಸ್ ಇರ್ತದೆ ಅಲ್ಲಿಂದ ಎಲ್ಲಿ ಬೇಗ ಕೆಲಸ ಆಗುತ್ತೆ, ಸುಭದ್ರವಾಗಿ ಕೆಲಸ ಆಗುತ್ತೆ, ಅದನ್ನ ನಾವು ಮಾಡ್ಕೊಂಡು ನಮ್ಮ ಜವಾಬ್ದಾರಿ ಆಗುತ್ತೆ.
ಎಷ್ಟು ಟಿ ಎಂ ಸಿ ನೀರು ವೇಸ್ಟ್ ಆಗುತ್ತೆ ಸರ್?
ನನಗೇನು ಸಂಪೂರ್ಣವಾದಂಥ ಐಡಿಯಾ ಮಾಹಿತಿ ಇಲ್ಲ. ಆದರೆ ಈಗಾಗಲೇ ಇನ್ನು ಮೂರು ಫೀಟ್ ಏನೋ ನಿನ್ನೆ ಕಮ್ಮಿ ಆಗಿದೆ. ಬಟ್ ರೈತರಿಗೆ ಈ ಈ ಈ ಬಾರಿ ಒಂದು ಮೊದಲೇ ಬೆಳೆಗೆ ಏನು ತೊಂದರೆ ಆಗೋದಿಲ್ಲ ಅಂತ ಬಹಳ ಸ್ಪಷ್ಟವಾಗಿ ಕೃಷಿ ಸಚಿವರು ಮತ್ತೆ ಇರಿಗೇಷನ್ ಮಿನಿಸ್ಟರ್ ಅವ್ರು ಹೇಳಿದ್ದಾರೆ. ಅದರ ಜೊತೆಗೆ ಎರಡನೇ ಬೆಳೆಗೂ ಕೂಡ ಏನು ಮಳೆ ಏನು ತೊಂದರೆ ಇಲ್ಲ ಅಂತ ಕೂಡ ಮಿಟಿಯರಾಲಜಿ ಡಿಪಾರ್ಟ್ಮೆಂಟ್ ಹೇಳಿದೆ.
ಸರ್, ಈಗ ಅಲ್ಲಿ ಸಮಾನಾಂತರ ಜಲಾಶಯ ನಿರ್ಮಾಣ ಮಾಡಬೇಕು ಅನ್ನೋದು ಆ ಭಾಗದ ರೈತರು ಒತ್ತಾಯ. ಅಂದ್ರೆ T B dam equal ಆಗಿ ಬ್ಯಾಲೆನ್ಸಿಂಗ್ ಡ್ಯಾಮ್ ಅಂತ ಹೇಳಿ ನವಲಿ ಜಲಾಶಯ ಅಂತ ಗುರುತಿಸಿದ್ದಾರೆ.
Balancing
ಆದ್ರೆ ಇಲ್ಲಿ ತನಕ ಸ್ಟೇಟ್ ಗೌರ್ಮೆಂಟ್ಗಳು ಮನಸ್ಸು ಮಾಡ್ತಾ ಇಲ್ಲ.
ನೋಡಿ, ಇದೆಲ್ಲಾನು ಕೂಡ ಬೃಹತ್ ಯೋಜನೆಗಳಿರೋದ್ರಿಂದ ಕೇಂದ್ರದ ಕೂಡ ನೆರವು ಬೇಕಾಗುತ್ತೆ. ನನಗೆ ನೆನಪಿರೋ ಹಾಗೆ ಆ ಬಾರಿನೇ ನಾವು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ಗೆ ಪ್ರಸ್ತಾವನೆಯನ್ನ ಸಲ್ಲಿಸಿದ್ವಿ, ಫೀಸಿಬಿಲಿಟಿನೂ ಕೂಡ ಆಗಿದೆ. ಸೊ ಅದನ್ನ ನೋಡೋಣ. ಯಾಕಂದ್ರೆ ಜಲಾಶಯ ಜೀವಾವಧಿ ಎಷ್ಟಿರಬೇಕು, ಹೇಗಿರಬೇಕು ಅಂದ್ಬಿಟ್ಟು ಇಲ್ಲಿ ತನಕ ಬಹಳಷ್ಟು ರಾಷ್ಟ್ರಗಳಲ್ಲಿ ರಿಸರ್ಚ್ ನಡೆದ್ರೂ ಕೂಡ ಅದಕ್ಕೆ ಯಾವುದೇ ಒಂದು ಸರಿಯಾದ ರೀತಿಯಾದಂಥ ಉತ್ತರ ಸಿಕ್ಕಿಲ್ಲ. What is the longevity of a dam? ಈಗ ಹೂಳೆತ್ತ ಕೆಲಸನೇ ತಗೊಳ್ಳಿ, ಈಗ ಹೂಳೆ ಜಾಸ್ತಿ ಆಗಿದೆ ಮೋರ್ ದೆನ್ ಸ್ಟೋರೇಜ್. ಹಾಂ, ಸೊ ಅದರಿಂದ ಇದು ಒಂದು ದೊಡ್ಡ ಸಮಸ್ಯೆ ಎಲ್ಲ ಕಡೆ ಇದೆ. ಅಮೆರಿಕನಲ್ಲೆಲ್ಲ ಡ್ಯಾಮ್ಗಳು ಒಂದು ಐವತ್ತು ವರ್ಷ ಅರವತ್ತು ವರ್ಷ ಆದಮೇಲೆ ನೀವು ಹೇಳ್ದಂಗೆ ಬ್ಯಾಲೆನ್ಸಿಂಗನ್ನು ಕಟ್ಬಿಡ್ತಾರೆ ಇದು. ಆದರೆ ಅಲ್ಲಿ ಅಷ್ಟು ನಮ್ಮಷ್ಟಿಲ್ಲ. ಸೊ ಅದರಿಂದ ಇದು ಸ್ವಲ್ಪ ವೈಜ್ಞಾನಿಕವಾಗಿ ಪರಿಶೀಲನೆ ಮಾಡಬೇಕಾಗ್ತದೆ. ಮತ್ತು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ ಏನು ಇವ್ರು ಕೇಳ್ತಾ ಇದ್ದಾರೆ ಅದು ಮತ್ತು ಅದು ಕೇಳಬೇಕಾಗ್ತದೆ ಕೇಂದ್ರ ಸರ್ಕಾರದವರು.
ಇದೇ ಡ್ಯಾಮ್ಗೆ ಆಂಧ್ರದವ್ರು ಒಂಬತ್ತು ಬ್ಯಾಲೆನ್ಸಿಂಗ್ ಇದು ಕಟ್ಟಿದ್ದಾರೆ ಸರ್.
ಹ್ಮ್.
ಈಗ ನಮ್ಮಲ್ಲಿ.